ನಮಸ್ಕಾರ, ಶುಭೋದಿನ ಎಲ್ಲರಿಗೂ. Ajay Manjula ಚಾನಲ್ಗೆ ಸ್ವಾಗತ. ಮಧ್ಯಾಹ್ನ ಎರಡೂವರೆ ಆಗಿದೆ. ಮಾರ್ಕೆಟ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ರೋಡಲ್ಲಿ ನೋಡ್ರಿ, ಇವಾಗಲೂ ಟ್ರಾಫಿಕ್ ಎಷ್ಟಿದೆ ಮಧ್ಯಾಹ್ನ ಆದರೂ. ಬೆಂಗಳೂರಲ್ಲಿ ಆಚೆ ಹೋಗ್ಬೇಕಂದ್ರೆ ಟ್ರಾಫಿಕ್ಕಿಗೆ ಹೆದರ್ಬೇಕು ನಾವು ಮುನ್ ಮೊದಲು. ಏನಕ್ಕೆ ಮಾರ್ಕೆಟ್ ಕಡೆ ಹೊರಟಿದ್ದೀವಿ ಅಂದರೆ, ನಮ್ಮ ಫ್ರೆಂಡ್ದೊಂದು ಬಿಲ್ಡಿಂಗ್ ಪೂಜೆ ಇದೆ. ಪೂಜೆಗೆ ಸಾಮಾನು ಬೇಕಿತ್ತು ಕೆಲವೊಂದು ಐಟಮ್ಸು, ಮತ್ತು ಗಿಫ್ಟ್ ಐಟಮ್ ಕೊಡಲಿಕ್ಕೆ ರಿಟರ್ನ್ ಗಿಫ್ಟ್ ಥರ ಕೊಟ್ಟಿದ್ದೀವಿ. ಹಾಗಾಗಿ ಮುಂಚೆ ಪೂಜೆ ಸಾಮಾನು ಲಿಸ್ಟ್ ಕೊಟ್ಟಿದ್ರಲ್ವ, ಅದಕ್ಕೆ ಏನೇನು ಬೇಕು, ಮತ್ತು ಹಾಗೆ ನಮಗೂ ಒಂಚೂರು ಮನೆಗೆ ಕಂಚಿನ ತಟ್ಟೆಗಳು, ಲೋಟಗಳೆಲ್ಲ ಬೇಕಿತ್ತಂತೇಳಿ ತೊಗೊಳ್ಳೋಣ ಅಂದ್ಕೊಂಡು ಮೂರು ಜನ ಮಾತಾಡಿಕೊಂಡು ಹೊರಟಿದ್ದೀವಿ ಇವಾಗ ಮಾರ್ಕೆಟ್ ಕಡೆ. ಚಿಕ್ಕಪೇಟೆ ಅಂದ್ರೇ ಸಮುದ್ರ ಇದ್ದಂಗೆ, ಎಲ್ಲೆಲ್ಲಿ ಯಾವ್ಯಾವ ಅಂಗಡಿ ಬರುತ್ತೋ ಗೊತ್ತಿಲ್ಲ. ಹಂಗಾಗಿ ಒಂದೆರಡು ಮೂರು ಅಂಗಡಿ ವಿಚಾರಿಸಿ ನಮ್ಗೆ ಎಲ್ಲಿ ರೇಟ್ ವರ್ತ್ ಅನಿಸುತ್ತೋ ಅಲ್ಲಿ ನೋಡಿ ತೊಗೊಳ್ಳೋಣ ಅಂತ ಹೊರಟಿದ್ದೀವಿ. ಬನ್ನಿ, ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಅಂಗಡೀಲಿ ಏನೇನು ತೊಗೊಂಡ್ವಿ ಮತ್ತು ಯಾವ್ದ್ಯಾವ್ದು ಅವ್ರು ಏನು ರೇಟ್ ಹೇಳಿದ್ರಂತ ನೋಡೋಣ. ಇಲ್ಲಿ ನೋಡಿ, ನಾವಿಲ್ಲಿ ಅಂಗಡಿಗೆ ಬಂದಿದ್ದೀವಿ. ಎಷ್ಟೊಂದು ವೆರೈಟಿ ಐಟಮ್ಸ್ ಇದೆ.
ವೆಯ್ಟ್ ಅಲ್ಲ ಅಪ್ಪ, ಇಂದು
ನಾನು
ಗಟ್ಟಿನ ತೂಕ ಇರೋದು.
ಗಟ್ಟಿ ಇರೋದು, ಇಂದು ತೂಕ ಇರೋದು.
ಗಟ್ಟಿ ಗಟ್ಟಿದ್ದು ಅದು ಚಿಕ್ಕ ಚಿಕ್ಕದು
ಅಣ್ಣ ಇದೆಷ್ಟಿದು?
ಯಾವುದು ಮೇಡಮ್? ಅದು ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ ಪೀಸ್. ಜಾಯಿಂಟ್ ಇಲ್ಲ ಮೇಡಮ್, ಪ್ಯೂರ್ ಇದೆ.
ಏನು ಹಿಂಗೆ ಹೇಳ್ತೀರಿ? ಈ ಸ್ವಲ್ಪ ಬಾಯಿ ಅಗಲ ಇರೋದು ತೋರಿಸಿ ನೋಡೋಣ.
ಬಾಯಿಗಳಾಗಿರೋದು ಅಲ್ಲಿ
ಇದಾದ್ರೆ ತುಂಬಿ ತಗೋಬೋದು, ಅದಕ್ಕೆ ಪ್ಲೇಟ್ ಮುಚ್ಚಿಟ್ರೆ.
ಏನ್ಗೆ ಅದು ಓಕೆ ಅಡುಗೆ ಮಾಡೋದು ಮೇಡಮ್.
ಇದೆಷ್ಟಿದು? ಇದೆಷ್ಟು?
ಇಲ್ಲಿ ಲೋಟ ಬೇಡ ಮೇಡಮ್,
ಬೇಡ. ಅಲ್ಲ ಅಲ್ಲ, ಇದು ಇದು ಚೆನ್ನಾಗಿದೆ ಕ್ವಾಲಿಟಿ, ಕ್ವಾಲಿಟಿ ಇದು ಚೆನ್ನಾಗಿದೆ.
ಸೇಮ್ ಇದೆ. ನಿಮ್ಗೆ ಯಾವ ಸೋರ್ಸ್ ಮಾಡೋದು ಅದು ತಗೊಳ್ಳಿ. ಸೇಮ್ ರೇಟ್ ಸೇಮ್
ಬಟ್ ಅದಕ್ಕಿಂತ ಇದು ಡಿಸೈನ್ ಇದೆಲ್ಲ ಚೆನ್ನಾಗಿದೆಯಲ್ಲ.
ಅದು ಡಿಸೈನ್
ಮುಚ್ಚಳ ಇದೆಯಾ?
ಇದೆ. ಮಾಡೋಕೆ ಕಂಚು, ಅಡುಗೆ ಮಾಡೋದು ಹಿತ್ತಾಳೆ, ಕಾಫಿ ಕುಡಿಯೋಕೆ ಹಿತ್ತಾಳೆ, ಅದು ಪೂಜೆಗೆ ಕೊಡೋದು ಇದು.
ಕಂಚು. ಹ್ಮ್ ಹ್ಮ್ ಇದ್ರದ್ದು ಪ್ಲೇಟ್ ಇದೆಯಾ? ಪೂಜಾಗೆ
ಇದನ್ನ ಸ್ವಲ್ಪ ಹೊಡೆದಿದ್ದೆ, ಇದು ಸ್ಕ್ರಾಚ್ ಬಂದು ಬರುತ್ತೆ
ಅಲ್ಲ, ಒಂದ್ಸಲ ಸುಮ್ಮನೆ ಟೆಸ್ಟ್ ಮಾಡೋದು.
ಎರಡೂವರೆ ಅಂತಾರೆ ಇದು.
ಹಾಂ, ಸೌಂಡ್ ಸೌಂಡ್ ಬರಲ್ಲ ಅಷ್ಟು.
ಅದು ಬರುತ್ತೆ.
ಇದೆಲ್ಲ ಪೂಜೆಗಾ?
ಪೂಜೆಗೆ.
ದೀಪ ಹಚ್ಚಕ್ಕೆ ಐನೂರ ಇಪ್ಪತ್ತಾ?
ಇವೆಲ್ಲ ಎಷ್ಟು? ಹ್ಮ್ ಹ್ಮ್ ಹ್ಮ್
ಬರುತ್ತೆ, ಅದಕ್ಕೆ ಶಬ್ದ ಬರಲ್ಲ. ಅದು ರೇಟ್ ಕಡಿಮೆ ಇರುತ್ತೆ, ಸಾವಿರದ ಐನೂರು ರೂಪಾಯಿ ಕಿಲೋ ಇರುತ್ತೆ.
ಹ್ಮ್ ಅಲ್ಲ ಬೇಡ, ತಗೊಂಡು ಪ್ರಯೋಜನ ಆಗಲ್ವಲ್ಲ ನಮ್ಗೆ.
ಅದು ಇರಲ್ಲ, ಸುಮ್ಮನೆ ಕೊಟ್ಟಿದ್ದೆ ಯಾರಿಗೂ ವೇಸ್ಟ್ ಅಷ್ಟೇ.
ಅಲ್ಲ ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಊಟ ಮಾಡಿದೆ ಅದು ಸರ್ಟಿಫಿಕೇಟ್ ಆಗತ್ತೆ ಊಟ ಮಾಡಿದ್ದು ಅದಕ್ಕೆ.
ಇವಾಗ ಕಂಚಿಗೂ ಮತ್ತು ಹಿತ್ತಾಳೆಗೂ ಏನು ಡಿಫ್ರೆನ್ಸ್ ಅಂದರೆ, ಇಲ್ಲಿ ನೋಡಿ, ಇದು ಬಂದು ಕಂಚಿನ ತಟ್ಟೆ, ಇದು ಬಂದು ಹಿತ್ತಾಳೆ ತಟ್ಟೆ. ಕಂಚಲ್ಲಿ ಊಟ ಮಾಡೋಕ್ಕಾಗುತ್ತೆ, ಆದರೆ ಹಿತ್ತಾಳೆಗೆ ಊಟ ಮಾಡೋಕ್ಕಾಗಲ್ಲ. ಪೂಜೆಗೆ ಮತ್ತು ಏನಾದರೂ ಬೇರೆದಕ್ಕೆ ಯೂಸ್ ಮಾಡ್ಬೋದು. ಹಿತ್ತಾಳೆ ತಟ್ಟೆಯಲ್ಲಿ ಊಟ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಕಂಚಿನ ತಟ್ಟೆನ ಊಟಕ್ಕೆ ತಗೊಳ್ಳಿ ಅಂತ ನಮ್ಗೆ ಅವರು ಸಜೆಷನ್ ಕೊಟ್ಟರು ಅಲ್ಲಿ.
ದಲ್ಲಿ ಹೊಡೆದ್ರೆ ಓಮ್ ಅಂತ ಬರುತ್ತೆ ಅಂತ ಹೇಳಿ.
ನೀವು ಕಂಚಿನ ಯಾವುದಾದ್ರೂ ವಸ್ತುಗಳನ್ನು ಖರೀದಿ ಮಾಡುವಾಗ ಕೈಯಲ್ಲಿ ಈ ರೀತಿ ಹಿಡಿದ್ಬಿಟ್ಟು ಒಂದು ಪೆನ್ನಿನ ಸಹಾಯದಿಂದ ಒಡೆದು ನೋಡಿ, ಆವಾಗ ನಿಮಗೆ ಗಂಟೆ ನಾದ ಬರುತ್ತೆ.
ಅಣ್ಣ ಅಲ್ಲಿ ನಾವು
ಒಂದು ಹತ್ತು ಸೆಕೆಂಡ್ ಸೌಂಡ್ ಬರುತ್ತೆ. ಆವಾಗ ಆ ರೀತಿ ಸೌಂಡ್ ಬಂದರೆ ಕಂಚಲ್ಲಿ ಯಾವುದೇ ರೀತಿ ಮಿಕ್ಸ್ ಇಲ್ಲ, ಪ್ಯೂರ್ ಇದೆ ಅಂತ ಅರ್ಥ. ಇದು ಇದರ ಪ್ಯೂರಿಟಿನ ಕಂಡುಹಿಡಿಯುವ ವಿಧಾನ. ಕಂಚಿನ ವಸ್ತುಗಳನ್ನು ತಗೊಳ್ಳುವಾಗ ಕೇಳಿಬಿಟ್ಟೆ ತಗೊಳ್ಳಿ. ಕೆಲವೊಂದು ಮಿಕ್ಸ್ ಬರುತ್ತೆ, ಪ್ಯೂರಿಟಿ ಇರೋಲ್ಲ. ಹಾಗಾಗಿ ಮಿಕ್ಸ್ ಬರೋದು ಸ್ವಲ್ಪ ಕಮ್ಮಿ ರೇಟ್ ಇರುತ್ತೆ. ಇದೇನು ಬೌಲ್ ತೋರಿಸ್ತಾ ಇದೀವಿ ನೋಡಿ, ಇದು ಮಿಕ್ಸ್ ಬರುತ್ತೆ ಅಂತೇಳಿದರು. ಇದು ನೋಡಿ ಹಿತ್ತಾಳೆದು ಫ್ಲವರ್ ಪಾಟ್ ಥರ, ಅಂದರೆ ನೀರಲ್ಲಿ ಫ್ಲವರ್ ಹಾಕಿಡ್ತೀವಲ್ಲ ಆ ಥರ ಬೌಲ್ ಇದು. ಇದರಲ್ಲೂ ಕೂಡ ನಮಗೆ ಬೇಕಾದ ಸೈಜ್ ಸಿಗುತ್ತೆ. ಈ ಬೌಲ್ ನೋಡಿ ಪ್ಯೂರಿಟಿ ಇದೆ ಅಂತ ಇನ್ನೊಂದು ಬೌಲ್ ತೋರಿಸ್ತಾ ಇದ್ದಾರೆ ನಮಗಿಲ್ಲಿ. ಕಂಚಿನ ರೇಟು ತುಂಬ ದುಬಾರಿಯಾಗಿರೋದ್ರಿಂದ ತಗೊಳ್ಳುವಾಗ ತುಂಬ ಎಚ್ಚರ ವಹಿಸಿ ತಗೊಳ್ಳಿ. ಯಾಕಂದರೆ ಕೆಲವೊಬ್ಬರು ಮಿಕ್ಸ್ ಕೂಡ ಪ್ಯೂರ್ ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ನೋಡಿ ಅನ್ನ ಮಾಡೋಕ್ಕೆ ಪಾತ್ರೆ ಕೇಳಿದ್ವಿ. ಇದು ಕೂಡ ಸಾವಿರದ ಐದುನೂರು ರೂಪಾಯಿ ಕೆ ಜಿ ಹೇಳಿದರು ನಮಗೆ. ಆದರೆ ಈ ಪಾತ್ರೆಗೆ ಆವಾಗ ಆವಾಗ ಕಲಾಯಿ ಮಾಡಿಸ್ಬೇಕು, ಇಲ್ಲಂತಂದರೆ ಇದರಲ್ಲಿ ಮಾಡುವಾಗ ಫುಡ್ಡು ಪಾಯ್ಸನ್ಕ್ಕೆ ತಿರುಗುತ್ತೆ ಅಂತೇಳಿದರು. ಹಂಗಾಗಿ ನಾವು ನೋಡೋಣ ಇದು ತಗೊಳ್ಳೋದ ಬೇಡವಂತ ವಿಚಾರ ಮಾಡ್ತಾಯಿದ್ವಿ. ಯಾಕಂದರೆ ಕಲಾಯಿ ಮಾಡೋದು ಮರ್ತೋದ್ರೆ ಫುಡ್ ಪಾಯ್ಸನ್ ಆಗಿ ಮತ್ತೆ ಹೊಟ್ಟೆ ಹಾಳಾಗುತ್ತೆ ಅಂಥೇಳಿ ಇದೇನು ತಗೊಳ್ಳಿಲ್ಲ ನಾವು.
ಇದು ಆರಾಯಿತು. ತಾಮ್ರ ಬಿಂದಿಗೆ ಎರಡು ಬೇಕಾ?
ಕಳಸ ಇಡಕ್ ನಾವು ಕಳಸ ಇಡ್ತಾರೆ ಅದನ್ನೆಲ್ಲ.
ಹಾಂ
ಕಲ್ಸ ಹಾಕಿ ಪುರೋಹಿತರು ಹೇಳಿದ್ದೇನಾ?
ಹಾಂ ಹಾಂ ಪುರೋಹಿತ್ರಲ್ಲಿರೋದು
ಹಾಂ ಹಾಂ ಪುರೋಹಿತ್ರೆ ಚಿಕ್ಕದೇ ಕೊಡ್ರಿ.
ಇದು ಕೊಡ್ತಾರ ಅಂತ ಬೈದ.
ಒಂಬೈನೂರು ರೂಪಾಯ? ಅದೆಷ್ಟು?
ಎಂಟುನೂರು ಏನಕ್ಕೆ ಇಷ್ಟೊಂದು ಹೇಳ್ತೀರ? ಕಡಿಮೆ ಮಾಡ್ರಿ.
ಏಳ್ನೂರ ಐವತ್ತು ರೂಪಾಯಿ ಬಿಡು.
ಇದು ಒಂಬೈನೂರು ರೂಪಾಯ ಒಂದು? ಎಲ್ಲ ಇಷ್ಟೊಂದು
ಗ್ಯಾರಂಟಿ ಐನೂರು
ಏನು ನಮ್ಮ ನಾದಿನಿ
ಹೇಳ್ತಿದ್ದೀರಿ ಜಾಸ್ತಿ.
ರೂಪಾಯಿ ಕೊಟ್ಟಿದ್ದು ನಾನು ಫ್ರೀ ಕೊಡ್ತೀನಿ, ಫ್ರೀ.
ನನ್ನ ಅದ್ರ ನಾದಿನಿ ತೊಗೊಂಡವ್ರು ಗೃಹ ಪ್ರವೇಶಕ್ಕೆ ನಾನು.
ಒಂದು ಪೈಸೆ ತಗೊಳ್ಳಲ್ಲ, ಗ್ಯಾರಂಟಿ ಕೇಳ್ತಾ ಇದ್ದೇನೆ.
ನಮ್ಮ
ಅದು ಬೇಡ ಬೋಲ್ಲ.
ಹಾಂ ಚೆನ್ನಾಗಿದೆ.
ಇಲ್ಲ, ಇದು ಬೇಡನಾ? ಬಾಯ್.
ಬೇಡ ಬೇಡ, ಅದು ಇತ್ತು ಅಂತ ನಿಮ್ಗೆ ಆಸೆ ಬೇಡ.
ಅಲ್ಲ, ಇದು ಕೊಡಿ ಸ.
ಹ್ಞೂ
ದೇವಿ, ಇದೇ ಥರ ಒಂದು ಫಂಕ್ಷನ್ ಬೇಕಾದ್ರೆ ಇಷ್ಟು ಕಾಸ್ಟ್ಲಿ ಬೇಕಾ ಪೂಜೆಗೆ?
ಅಯ್ಯೋ ಅಯ್ಯೋ.
ಅವ್ರೇನು ಹಳೆ ಬೇಳೋರು ಹೊಸ ಬೇಳೋರು ಕೇಳ್ಬೇಕಾಯ್ತು.
ಇಲ್ಲಿ ನೋಡಿ ಕಾಫಿ ಲೋಟ ಹಿತ್ತಾಳೆದು, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಮಗೆ ಇದನ್ನು ಬೇಕಂತ ಅನ್ನಿಸ್ತು. ಹಂಗಾಗಿ ನಾವು ಮನೇಲಿ ಎಷ್ಟೆಷ್ಟು ಜನ ಇದ್ದೀವಿ ಅಂತ ನೋಡಿಕೊಂಡು ಎಲ್ಲರೂ ಈ ಲೋಟಗಳನ್ನು ತೊಗೊಂಡ್ವಿ. ಹಾಗೆ ನಮಗೆ ಒಂದೊಂದು ಹೊಸ ವಸ್ತುಗಳು ಕಣ್ಣಿಗೆ ಕಾಣಿಸ್ತಾನೆ ಇತ್ತು. ರೇಟು ಕೂಡ ಅಷ್ಟೇ, ನಾವು ಸ್ವಲ್ಪ ಚೌಕಾಶಿ ಮಾಡ್ತಾನೆ ಇದ್ವಿ. ಹೆಣ್ಮಕ್ಳಲ್ವ, ಒಂದಲ್ಲ ಒಂದು ರೀತಿ ಹಂಗೆ ತೊಗೊಳ್ಳೋದೇ ಇಲ್ಲ ನಾವು, ಏನಾದರೂ ಚೌಕಾಶಿ ಮಾಡಿಸ್ತಾ ಇದ್ವಿ. ಹಿತ್ತಾಳೆ ಮತ್ತು ತಾಮ್ರ ಕಂಚಲ್ಲಿ ಏನೇನು ವಸ್ತುಗಳು ಬರುತ್ತೆ ಮನೆಗೆ ಯೂಸ್ ಮಾಡಲಿಕ್ಕೆ ಅಂತ ಅವರು ನಮಗೆ ಒಂದೊಂದು ಐಟಮ್ ತೋರಿಸ್ತಾಯಿದ್ರು. ಸ್ಪೂನ್ಗಳ್ನು ಕೂಡ ತೋರಿಸಿದರು. ನಮಗೇನು ಸ್ಪೂನ್ ಬೇಡ ಅಂತೇಳಿ ಲೋಟಗಳನ್ನು ನೋಡಿದ್ವಿ. ಹಾಗೆ ನೀರು ಕುಡ್ಲಿಕ್ಕೂ ಕೂಡ ಲೋಟಗಳಿದು, ಹಿತ್ತಾಳೆ ಲೋಟ ಇಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಹಿತ್ತಾಳೆ ಲೋಟ ನೀರು ಕುಡ್ಲಿಕ್ಕೆ.
ಇದು ಬಂದು ಟೀ ಅಥವಾ ಕಾಫಿ ಲೋಟ, ಇದು ನೀರಿನ ಲೋಟ, ಇದು ಬಂದು ಹಿತ್ತಾಳೆ ಲೋಟ. ಇದ್ರ ಯಾವ್ದು ಬೇಕು ನಾವು ಸೆಲೆಕ್ಷನ್ ಮಾಡ್ತಾ ಇದ್ವಿ, ಯಾವುದು ತೊಗೊಳೋದಪ್ಪ ಅಂತ ಕನ್ಫ್ಯೂಸ್ ಆಗ್ತಾನೆ ಇತ್ತು. ಹಂಗಾಗಿ ಟೀ ಲೋಟ ತೊಗೊಂಡ್ವಿ. ನಂತರ ಇಲ್ಲಿ ನೋಡಿ ದೀಪಗಳು ವೆರೈಟಿ, ಚಿಕ್ಕ ಚಿಕ್ಕ ದೀಪಗಳು ಮತ್ತು ದೊಡ್ಡ ದೊಡ್ಡ ದೀಪಗಳು ಕೂಡ ವೆರೈಟಿಲಿ ಸಿಗ್ತಾಯಿದ್ವು. ಇದು ಬಂದು ಕುಟಾಣಿ ನೋಡಿ, ಇದು ಕೂಡ ಕಂಚಿಂದೆ ಕುಟಾಣಿ ಇತ್ತು ಚಿಕ್ಕದಾಗಿ. ಐದು ದೀಪಗಳನ್ನು ಬೆಳಗಲಿಕ್ಕೆ ಪಂಚಾರ್ತಿ. ಇದು ನೋಡಿ ದೇವ್ರ ಮುಂದೆ ಇಡಲಿಕ್ಕೆ ಶೇರು ಅಥವಾ ಪಾವ್ ಅಂತ ಹೇಳ್ಬೋದು. ಲಂಚ್ ಬಾಕ್ಸು, ಚಟ್ನಿ ಬಾಕ್ಸು ಮಕ್ಕಳ ಮಕ್ಕಳಿಗೆ ಕಟ್ಟಲಿಕ್ಕೆ ಎಷ್ಟು ಐಟಮ್ಸ್ ಇತ್ತಂದರೆ ಒಂದೊಂದು ನೋಡ್ದಂಗೆಲ್ಲ ಆಸೆ ಆಗ್ತಾನೆ ಇತ್ತು ನಮ್ಗೆ ಯಾವುದಪ್ಪ ತೊಗೊಳ್ಳೋದು ಅಂತ. ಆದರೆ ನಮಗೆ ಏನು ಬೇಕು ಅರ್ಜೆಂಟಾಗಿ ಏನು ನೀಡ್ಸಿದೆ ಅಂತ ನೋಡಿ ತೊಗೊಂಡ್ವಿ. ಇಲ್ಲಿ ನೋಡಿ ಇನ್ನೊಂದು ಕಾಫಿ ಲೋಟ, ಇದು ಬಂದು ಮಸಾಲ ಡಬ್ಬ. ನೋಡ್ತಾ ಹೋದಂಗೆಲ್ಲ ತುಂಬಾ ವಸ್ತುಗಳು ನಮಗೆ ಇಷ್ಟ ಆಗ್ತಾನೆ ಇತ್ತು. ಆದರೆ ಯಾವ್ದು ಬೇಕಂತ ಅರ್ಜೆಂಟು ಅಷ್ಟು ಮಾತ್ರ ತೊಗೊಂಡ್ವಿ. ಅನ್ನ ಮಾಡೋ ಪಾತ್ರೆಗಳಿಂದ ಹಿಡಿದು ನಮಗೆ ಚಿಕ್ಕ ಚಿಕ್ಕ ಟೀ ಲೋಟದಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಇದು ನೋಡಿ ಒಂದೆರಡು ಪೂಜೆ ತಟ್ಟೆ ತೊಗೊಂಡ್ವಿ ಹಿತ್ತಾಳೆದು. ಹಾಗೆ ಇಲ್ಲೇನು ತೋರಿಸ್ತಾ ಇದ್ದೀನಿ ನೋಡಿ, ತಿಂಡಿಗೆ ಕಂಚಿಂದು ಪ್ಲೇಟ್ ತೊಗೊಂಡ್ವಿ, ಮತ್ತು ತಟ್ಟೆ ಕೂಡ ತೊಗೊಂಡಿದ್ವಿ. ಮತ್ತು ಇದಾದ ನಂತರ ಮತ್ತೆ ತಿಂಡಿಗೆ ಚಿಕ್ಕ ಚಿಕ್ಕ ಪ್ಲೇಟ್ ತೊಗೊಂಡ್ವಿ. ಇದು ಕೆ ಜಿ ಲೆಕ್ಕದಲ್ಲಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಕೆ ಜಿ ಅಂತೇಳಿ ನಮಗೆ ಕೊಟ್ಟರು ತಿಂಡಿ ಪ್ಲೇಟು. ನಮ್ಮೆಲ್ಲರಿಂದ ಒಂಬತ್ತು ಪ್ಲೇಟ್ ತೊಗೊಂಡ್ವಿ ತಿಂಡಿಗೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.